ಮುಂದಿನ ಚುನಾವಣೆಯನ್ನ ಇಟ್ಕೊಂಡು ಜನ್ನಿಯವರು ಮಾತನಾಡಿದ್ದಾರೆ. ಇಂದು ಬಹಳ ಪ್ರಮುಖವಾಗಿ ಕುವೆಂಪುರವರ ತರುಣರಿರ ಅನ್ನುವಂಥ ಹಾಡನ್ನ ಜ್ಞಾಪಕ ಮಾಡೋದ್ರ ಮೂಲಕ ಹಳೆ ಮತದ ಹೆಡೆಗೆ ಈ ಜನ ವಿಭಾಗವನ್ನ ಎಳ್ಕೊಂಡು ಹೋಗ್ತಾ ಇದ್ದಾರೆ. ಈ ಹೊಸ ಮತವನ್ನ ತರಬೇಕು, ಹೊಸ ಮತದೆಡೆಗೆ ಬರಬೇಕು ಅನ್ನುವಂಥ ಅಂಬೇಡ್ಕರ್ ಅವರ ಕಾನ್ಸ್ಟಿಟ್ಯೂಷನ್ ಏನಿದೆಯೋ, ಸಂವಿಧಾನ ಏನಿದೆಯೋ, ಆ ಬರೆದದ್ದನ್ನ ಆ ಕಾನ್ಸ್ಟಿಟ್ಯೂಷನ್ ಅನ್ನೇ ಹಳೆ ಮತವನ್ನಾಗಿ ಪರಿವರ್ತನೆ ಮಾಡಲಿಕ್ಕೆ ಅವರು ಹೊರಟಿದ್ದಾರೆ ಅನ್ನುವಂಥದ್ರ ಬಗ್ಗೆ ಆ ಅರ್ಥದಲ್ಲಿ ಜನ್ನಿಯವರು ಮಾತಾಡಿದ್ದಾರೆ. ಈಗಾಗಲೇ ಹಲವು ತರದ ಸಮಸ್ಯೆಗಳನ್ನ ಎದುರಿಸಿ ನಾವೀಗ ಹತ್ತು ವರ್ಷ, ಐದು ವರ್ಷ, ಮೂರು ವರ್ಷ, ಎರಡು ವರ್ಷ, ಒಂದು ವರ್ಷದಿಂದ ಇದರದೇ ತಯಾರಿ. ಐದು ವರ್ಷದಲ್ಲಿ ಸೋಲ್ಸಕ್ ಆಗಿಲ್ಲ ಅಂತ ಹೇಳಿ ಈ ಐದು ವರ್ಷಗಳಿಂದ ಏನಾದರೂ ಮಾಡಿ ಮೋದಿ ಸರ್ಕಾರವನ್ನ ತೊಲಗಿಸಬೇಕು ಅನ್ನುವಂಥದ್ದಕ್ಕಾಗಿ ಹಲವು ತರದ ಹಲವು ಸಂದರ್ಭಗಳಲ್ಲಿ ನಿರಂತರವಾಗಿ ನಮ್ಮ ಹೋರಾಟಗಳನ್ನ ಎಲ್ಲರೂ ಮಾಡಿಕೊಂಡು ಬಂದಿದ್ದೇವೆ. ಒಂದು ಐಕ್ಯ ಹೋರಾಟ ಮಾಡಿಕೊಂಡು ಬಂದಿದ್ದೇವೆ, ಒಂದು ಅದಲ್ಲದೆ ನಮ್ಮದೇ ನಮ್ಮದೇ ಬ್ಯಾನರ್ ಅಡಿನಲ್ಲಿ ನಾವು ಹೋರಾಟಗಳನ್ನ ಮಾಡಿಕೊಂಡು ಬಂದಿದ್ದೇವೆ. ಗುರಿ ಒಂದೇ ಗುರಿ, ನಾವು ಈ ರಾಷ್ಟ್ರದ ಒಳಗಡೆ ಇರುವಂತ ಈ ಮನುಧರ್ಮದ ಮನುಧರ್ಮವನ್ನ ಜಾರಿ ಮಾಡ್ತೀನಿ, ಸಂವಿಧಾನವನ್ನ ನಾಶ ಮಾಡ್ತೀನಿ ಅನ್ನುವಂತ ಅಧರ್ಮದ ಈ ಸರ್ಕಾರವನ್ನ ತೊಲಗಿಸ್ಬೇಕಾ, ತೊಲಗಿಸುವಂತ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕು. ಅದೇ ರೀತಿ ಮಾನವ ಧರ್ಮದ ಧರ್ಮವನ್ನ ಸಾರುವಂತ ನಮ್ಮ ಸಂವಿಧಾನವನ್ನ ಉಳಿಸ್ಕೊಳ್ಳುವಂತ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡಬೇಕು ಅನ್ನುವಂಥ ದೃಷ್ಟಿನಲ್ಲಿ ನಾವಿವತ್ತು ಇಲ್ಲಿ ಸೇರಿದ್ದೇವೆ. ಇಂಥ ಒಂದು ಸಂದರ್ಭದಲ್ಲಿ ದೌರ್ಜನ್ಯಗಳು ಇವೆಲ್ಲವೂ ನಡೆದಿದ್ದಾವೆ. ಈಗಾಗಲೇ ಯುದ್ಧಕ್ಕೆ ನಾವು ತಯಾರಾಗಿದ್ದೀವಿ ಅಂತ ನಾನು ಅನ್ಕೋತೀನಿ. ಯುದ್ಧ ಐದು ವರ್ಷದಿಂದ ನಾವು ತಯಾರಾಗಿದ್ದೀವಿ. ನಮಗ್ ಬೇಕಾದಂತ ಯಾವ್ಯಾವ ನಮ್ಮ ಶಕ್ತಿಗೆ ಅನುಸಾರವಾಗಿ ನಾವು ಎದುರಿಸಲಿಕ್ಕೆ ಆ ಯುದ್ಧ, ಈ ಅಧರ್ಮ ಯುದ್ಧದಲ್ಲಿ ಧರ್ಮ ಯುದ್ಧವನ್ನ ನಾವು ಗೆಲ್ಲಬೇಕು. ಅದೇ ಮಾನವ ಧರ್ಮ. ಆ ಮಾನವ ಧರ್ಮವನ್ನ ಎತ್ತಿಡಿಲಿಕ್ಕಿರುವಂತ ಈ ಧರ್ಮ ಯುದ್ಧದಲ್ಲಿ ಜಯಶೀಲರಾಗ್ಲಿಕ್ಕಿರುವಂತ ಕೆಲಸವನ್ನ ಇವತ್ತು ಈ ಒಂದು ತಿಂಗಳ ಅವಧಿನಲ್ಲಿ ನಾವು ಮಾಡಬೇಕಾದಂತ ನಮ್ಮೆಲ್ಲರಿಗೂ ಕರ್ತವ್ಯಗಳಿದ್ದಾವೆ ಮತ್ತೆ ಜವಾಬ್ದಾರಿಗಳಿದ್ದಾವೆ. ಜವಾಬ್ದಾರಿ ಹೊತ್ತಂತ ಮುಖಂಡತ್ವ ಇಲ್ಲಿ ಸೇರಿ ಈ ರಾಷ್ಟ್ರದ ಈ ಮನುಧರ್ಮದ ಈ ಸರ್ಕಾರವನ್ನ ತೊಲಗಿಸಬೇಕು ಅನ್ನುವಂತ ಜವಾಬ್ದಾರಿ ಹೊತ್ತಿರುವಂತ ನಮ್ಮ ಹಲವಾರು ಸಂಘಟನೆಗಳ ನಮ್ಮ ಮುಖಂಡತ್ವ ಏನ್ ಸೇರಿದೆಯೋ, ಈ ಸೇರಿರುವಂತಹ ಸಂದರ್ಭದಲ್ಲಿ ನಾವಿವತ್ತು ಒಂದೊಂದಾಗಿ ನಮ್ಮ ನಿರ್ಣಯಗಳನ್ನ ಏನು ನಮ್ಮ ಗೋಪಾಲ್ ಕೃಷ್ಣ ಅವರು ಸೂಚನೆಯನ್ನ ಇಡ್ಲಿಕ್ಕೆ ಅವರು ಇದನ್ನು ಸಿದ್ಧಪಡಿಸಿದಾರೋ ಅದನ್ನ ಒಂದೊಂದಾಗಿ ತಮ್ಮ ಮುಂದೆ ನಾನು ಮಂಡಿಸ್ತೇನೆ. ಒಂದು, ದಲಿತರ ಮತ ಬಿಜೆಪಿಗೆ ಇಲ್ಲ ಎಂದು ನಾವೆಲ್ಲರೂ ಘೋಷಣೆ ಮಾಡಬೇಕು. ಯಾವುದೇ ಕಾರಣಕ್ಕೂ ದಲಿತ ವಿಭಾಗದ ಮತಗಳು ಬಿಜೆಪಿಗಲ್ಲ, ಜೆಡಿಎಸ್ಗಲ್ಲ ಅನ್ನುವಂತ ಆ ಘೋಷಣೆಯನ್ನ ನಾವು ಮಾಡಬೇಕು. ಎರಡನೇದು, ಸಂವಿಧಾನದ ಮೇಲೆ ದಾಳಿ ಮಾಡುತ್ತಿರುವ, ಮನುವಾದವನ್ನು ಜಾರಿಗೆ ತರುತ್ತಿರುವ ಕೋಮುವಾದಿಗಳನ್ನು ಹಾಗೂ ದೇಶವನ್ನು ಲೂಟಿ ಮಾಡುತ್ತಿರುವ ಕಾರ್ಪೊರೇಟ್ ಶಕ್ತಿಗಳನ್ನು ಹಿಮ್ಮೆಟ್ಟಿಸಲು ಬಿಜೆಪಿ ಜೆಡಿಎಸ್ ಪಕ್ಷಗಳನ್ನ ಸೋಲಿಸಬೇಕು. ಮೂರನೇದು, ಕ್ಷೇತ್ರವಾರು ದಲಿತ ಸಂಘಟನೆಗಳ ದುಂಡು ಮೇಜಿನ ಸಭೆ ನಡೆಸಬೇಕು. ಲೋಕಸಭಾ ಕ್ಷೇತ್ರದಲ್ಲಿ, ವಿಶೇಷವಾಗಿ ಮೀಸಲು ಕ್ಷೇತ್ರಗಳಲ್ಲಿ ದಲಿತ ಸಂಘಟನೆಗಳು ಐಕ್ಯತೆಯಿಂದ ಪ್ರಚಾರಾಂದೋಲನ ಹಮ್ಮಿಕೊಂಡು ದಲಿತರನ್ನ ಜಾಗೃತಗೊಳಿಸುವುದರಲ್ಲಿ ತೊಡಗಿಸಿಕೊಳ್ಳಬೇಕು. ನಾಲ್ಕನೇದು, ಪ್ರಜಾಪ್ರಭುತ್ವ ಬಲಗೊಳಿಸಲು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಆಶಯಗಳನ್ನು ಸಬಲಗೊಳಿಸಲು ಸಂವಿಧಾನ ರಕ್ಷಣೆಗೆ ಸನ್ನದ್ಧರಾಗಬೇಕು. ಇಷ್ಟು ಈ ನಾಲ್ಕು ಅಂಶಗಳ ಮೇಲೆ ಈ ನಿರ್ಣಯಗಳನ್ನ, ಈ ನಾಲ್ಕು ಅಂಶಗಳ ನಿರ್ಣಯಗಳನ್ನ ನಾವು ಇಲ್ಲಿ ಕೈಗೊಳ್ಳಲಿಕ್ಕೆ ನಾನು ತಮ್ಮ ಮುಂದೆ ಪ್ರಸ್ತಾವವನ್ನ ಇಡ್ತಾ ಇದ್ದೇನೆ.
ಸ್ನೇಹಿತರೆ, ಈಗ ಈ ನಿರ್ಣಯ ಮೇಲೆ ತಾವೆಲ್ಲರೂ ಕೂಡ ಮಾತಾಡಬೇಕು ಅಂತ ಕೇಳ್ಕೊತೀನಿ. ಮೌಲ್ಯರು ಕೊನೆಗೆ ಒಂದು ಕನ್ಕ್ಲೂಡ್ ಮಾಡಿದರೆ ಒಳ್ಳೆಯದಂತ ಎಲ್ಲ ಸೇರಿ. ಹಂಗಾಗಿ ಶಿವಶಂಕರ್ ಅವರು ನಮ್ಮ ನೌಕರ ಸಂಘದ
ಏ ಇಲ್ಲ ಇಲ್ಲ, ಮಾತಾಡಿ
ಮಾತಾಡಿ. ರಾಥೋಡ್ ಅವರು ಈಗ ಎ I D U ಸಂಘಟನೆಯ ರಾಜ್ಯ ಅಧ್ಯಕ್ಷರು. ಮಾತಾಡಬೇಕು.
ಸಂಘಟನೆ ಪೂರ್ಣ.
ಎಲ್ಲರೂ ಮಾತಾಡಿ, ಏನು ಇದರಲ್ಲಿ ಭಿನ್ನ ಭೇದ ಇಟ್ಕೊಳ್ಳೋದು ಬೇಡ.
ಟೈಮ್ ಟೈಮನ್ನ ಮಿತಿ ಇಟ್ಕೊಳ್ಳಿ.
ಎಲ್ರಿಗೂ ನಮಸ್ಕಾರ. ಈಗಾಗಲೇ ಬಹಳ ಸ್ಪಷ್ಟವಾಗಿ, ಸಂಕ್ಷಿಪ್ತವಾಗಿ ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಿರ್ತಕ್ಕಂಥ ಜನ್ನಿಯವರು ನಾವು ಯಾವ ಹಂತದಲ್ಲಿದ್ದೀವಿ ಅಂತ ಹೇಳಿದ್ದಾರೆ. ಎಲ್ರಿಗೂ ಸ್ಪಷ್ಟತೆ ಇದೆ, ಅದರೊಳಗೇನು ಡೌಟ್ ಇಲ್ಲ. ಆ ಕಾರಣಕ್ಕೆ ನಾವೆಲ್ಲರೂ ಇಲ್ಲಿ ಕೂತ್ಕೊಂಡಿದ್ದೀವಿ ಅಂತ ನಾನು ಅನ್ಕೊಂಡಿದ್ದೀನಿ. ಅದರದ್ದು.